ಆಕಾಶವಾಣಿ.
ಹಿಂದೋಳ ರಾಗದಲ್ಲಿ ದೋಸೆಗಳ ಘಮ ಘಮದಿ ಹಾಲು ಬಾಯಿ ಹಲ್ವಾ ಕರದಂಟು ಕುಂದವ ಸಕ್ಕರೆಯ ಸರಿಸಿ ಸವಿಯುವ.
ಅಡುಗೆ ಆರೋಗ್ಯ, ಅಡುಗೆ ಮಾಡುವ ವಿಧಾನ ಕುರಿತ ಕಾರ್ಯಕ್ರಮ ಮಾಹಿತಿ ನೀಡುತ್ತಾರೆ ಸೌಮ್ಯ ಅಶ್ವಥ್.
ಸಕ್ಕರೆಯ ಸರಿಸಿ ಸವಿಯುವ. ದೇವಿಯನ್ನು ಬದಿಗಿರಿಸಿ ಅಂಬೋಡೆಗಳ ಚಪ್ಪರಿಸಿ ಉರಿ ಉದರವ ಮರೆತು ಮೆಣಸು ಬಜ್ಜಿಯ ಮೆಲ್ಲುವ ಸಗ್ಗದಲ್ಲಿ ರುಚಿಯೊಂದೇ ಅಮೃತ.
ಪ್ರಿಯ ಶ್ರೋತೃಗಳಿಗೆ ನಮಸ್ಕಾರ. ನಾನು ಇವತ್ತಿನ ಕಾರ್ಯಕ್ರಮದಲ್ಲಿ ಮೆಂತ್ಯ ಸೊಪ್ಪಿನ ಖಿಚಿಡಿ ಹೇಗೆ ಮಾಡೋದು ಅನ್ನೋದನ್ನ ತಿಳಿಸ್ಕೊಡ್ತೀನಿ. ಶೀತ ಕೆಮ್ಮು ಆಗಿದೆ, ಬಾಯಿಗೇನು ರುಚಿಸ್ತಾ ಇಲ್ಲ, ಏನಾರು ಖಾರ್ ಖಾರವಾಗಿ ತಿನ್ಬೇಕು ಚಳಿಗೆ ಅನ್ನುವಂತಹ ಒಂದು ಸಂದರ್ಭದಲ್ಲಿ, ಜ್ವರ ಬಂದಾಗ, ಮತ್ತೆ ಮುಖ್ಯವಾಗಿ ಡಯಟ್ನಲ್ಲಿರೋರಿಗೆ ಹೇಳಿ ಮಾಡಿಸಿದಂತಹ ತಿಂಡಿ ಅಂತಲೇ ಹೇಳಬಹುದು. ಮೆಂತ್ಯ ಸೊಪ್ಪು ಎಲ್ರಿಗೂ ತಿಳಿದಿರೋ ಹಾಗೆ ತುಂಬಾ ಆರೋಗ್ಯಕರವಾದ್ದು. ಅದರಲ್ಲಿ ವಿಟಮಿನ್ ಸಿ, ವಿಟಮಿನ್ ಎ ಮತ್ತೆ ಬೀಟಾ ಕೆರೋಟಿನ್ ಅಧಿಕವಾಗಿದ್ದು ಶರೀರದಲ್ಲಿನ ರೋಗ ನಿರೋಧಕ ಅಂಶವನ್ನ ಸುಧಾರಿಸುವಲ್ಲಿ ಸಹಕಾರಿಯಾಗಿರುತ್ತೆ. ಮತ್ತೆ ಕ್ರಮಬದ್ಧ ಆಹಾರ ಸೇವನೆಗೆ ನೆರವಾಗುತ್ತೆ. ಅಂದ್ರೆ ಕರೆಕ್ಟ್ ಆಗಿ ಹಸುವಾಗುತ್ತೆ, ಬೆಳಗ್ಗೆ ತಿಂಡಿ, ಮಧ್ಯಾಹ್ನ ಊಟ, ರಾತ್ರಿ ಊಟ, ಆ ಸಮಯಕ್ಕೆ ನಾವು ಕ್ರಮಬದ್ಧವಾಗಿ ಯಾವ ರೀತಿ ಆಹಾರವನ್ನ ತಗೋಬೇಕೋ ಅಂತಹ ಆಹಾರ ಸೇವನೆಗೆ ಈ ಮೆಂತ್ಯ ಸೊಪ್ಪು ನೆರವಾಗುತ್ತೆ. ಇದು ಹೆಚ್ಚು ಆಂಟಿ ಆಕ್ಸಿಡೆಂಟ್ಗಳನ್ನ ಹೊಂದಿದ್ದು ಚರ್ಮದ ಮೇಲಿನ ಕಲೆಗಳನ್ನ ಕಡಿಮೆ ಮಾಡುತ್ತೆ. ಮತ್ತೆ ನಮ್ಮ ದೇಹದಲ್ಲಿ ಕೊಲೆಸ್ಟ್ರಾಲ್ ಮತ್ತೆ ಮಧುಮೇಹದ ಒಂದು ಅಂಶಗಳೇನಿದೆ ಅದನ್ನ ನಿಯಂತ್ರಣದಲ್ಲಿ ಇಡ್ಲಿಕ್ಕೆ ತುಂಬಾ ಅಂದ್ರೆ ತುಂಬಾನೇ ಸಹಕಾರಿಯಾಗಿದೆ. ಅಂತಹ ಆರೋಗ್ಯಭರಿತ ಮೆಂತ್ಯ ಸೊಪ್ಪನ್ನ ಬಳಸಿ ನಾನು ಕಿಚಡಿ ಮಾಡೋದು ಹೇಗೆ ಅಂತ ಹೇಳ್ತೀನಿ. ಆಲ್ಮೋಸ್ಟ್ ಬಿಸಿಬೇಳೆಬಾತ್ ತರಾನೇ ಬರುತ್ತೆ, ಆದ್ರೆ ಇದಿನ್ನೂ ಹೆಚ್ಚು ರುಚಿಕರವಾಗಿರುತ್ತೆ. ಮೊದಲಿಗೆ ಇದಕ್ಕೆ ಬೇಕಾದಂತಹ ಸಾಮಗ್ರಿಗಳು: ಅಕ್ಕಿ ಅರ್ಧ ಕಪ್ಪು, ತೊಗರಿಬೇಳೆ ಅರ್ಧ ಕಪ್ಪು, ಹಸಿ ಮೆಣಸಿನಕಾಯಿ ಎರಡು ಅಥವಾ ನಮಗೆ ಖಾರಕ್ಕೆ ತಕ್ಕ ಹಾಗೆ, ಶುಂಠಿ ಒಂದ್ ಇಂಚು, ಬೆಳ್ಳುಳ್ಳಿ ಏಳರಿಂದ ಎಂಟು ಎಸಳು, ಒಂದು ಈರುಳ್ಳಿ ಹೆಚ್ಕೊಳ್ಳಿ, ಟೊಮೆಟೊ ಹೆಚ್ಚಿರೋದು ಒಂದು, ಸ್ವಲ್ಪ ಕರಿಬೇವು, ಮೆಂತೆ ಸೊಪ್ಪು ಒಂದು ಕಟ್ಟು, ಸಣ್ಣ ಕಟ್ಟಿತ್ತು ಅಂದ್ರೆ ಎರಡು ಕಟ್ಟು ತಗೊಳ್ಳಿ, ಎಣ್ಣೆ, ಬೆಣ್ಣೆ ಅಥವಾ ತುಪ್ಪ, ಸಾಸಿವೆ, ಜೀರಿಗೆ, ಇಂಗು, ಉಪ್ಪು, ಅರಿಶಿಣ ಮತ್ತೆ ಹಸಿ ಬಟಾಣಿ, ನೆನೆಸಿರೋ ಬಟಾಣಿ ಬೇಡ, ಅದು ಕೂಡ ಆಪ್ಷನಲ್ಲು. ಮೊದಲಿಗೆ ಅಕ್ಕಿ ಮತ್ತೆ ತೊಗರಿ ಬೇಳೆಯನ್ನ ಚೆನ್ನಾಗಿ ತೊಳೆದ್ಬಿಟ್ಟು ಬೇರೆ ನೀರನ್ನ ಹಾಕಿ ಒಂದು ಹತ್ತು ನಿಮಿಷಗಳ ಕಾಲ ನೆನೆಸಿಡಿ. ಮಿಕ್ಸಿ ಅಥವಾ ಕುಟಾಣಿಗೆ ಹಸಿ ಮೆಣಸಿನಕಾಯಿ, ಶುಂಠಿ ಬೆಳ್ಳುಳ್ಳಿಯನ್ನ ಹಾಕಿ ತರಿತರಿಯಾಗಿ ಪೇಸ್ಟ್ ಮಾಡ್ಕೊಳ್ಳಿ. ಮಿಕ್ಸಿಗೆ ಹಾಕೋಕ್ಕಿಂತ ನಾವು ಜಜ್ಕೊಂಡ್ರೆ ಚೆನ್ನಾಗಿರುತ್ತೆ ಇದು. ಈಗ ಒಂದು ಕುಕ್ಕರ್ನ ಬಿಸಿ ಮಾಡ್ಲಿಕ್ಕೆ ಇಟ್ಬಿಟ್ಟು ಅದಕ್ಕೆ ಎಣ್ಣೆ ಮತ್ತೆ ಬೆಣ್ಣೆ ಎರಡನ್ನೂ ಹಾಕಿ, ಬೆಣ್ಣೆ ಇಲ್ಲ ಅಂದ್ರೆ ತುಪ್ಪ ಹಾಕಿ, ಸಾಸಿವೆ, ಇಂಗು, ಕರಿಬೇವು ಒಗ್ಗರಣೆ ಹಾಕ್ಬಿಟ್ಟು ನಾವು ಜಜ್ಜಿಕೊಂಡಂತಹ ಹಸಿಮೆಣಸಿನಕಾಯಿ, ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಏನಿದೆ ಆ ಪೇಸ್ಟ್ ಅನ್ನ ಹಾಕಿ ಬಾಡಿಸಿ. ನಂತರ ಅದಕ್ಕೆ ಹೆಚ್ಚಿದ ಈರುಳ್ಳಿಯನ್ನ ಹಾಕಿ ಮಗ್ಸಿ. ಎಣ್ಣೆ ಬೆಣ್ಣೆ ಜೊತೆಗೆ ಹಸಿ ಮೆಣಸಿನಕಾಯಿ, ಶುಂಠಿ ಬೆಳ್ಳುಳ್ಳಿ ಅದ್ರ ಘಮನೇ ಬೇರೆ. ಈರುಳ್ಳಿ ಬೆಂದ ನಂತರ ಟೊಮೆಟೊ ಹಾಕಿ ಅದು ಕೂಡ ಚೆನ್ನಾಗಿ ಮೆತ್ತಗಾಗುವವರೆಗೂ ಬಾಡಿಸಿ. ನಂತರ ಅದಕ್ಕೆ ಒಂದು ಚೊಂಬು ನೀರನ್ನ ಹಾಕಿ ತೊಳೆದಂತಹ ಅಕ್ಕಿ ಬೇಳೆ ಏನು ನೆನ್ಸಿಟ್ಟಿರ್ತೀವಿ ಅದು ನೀರ್ ತೆಗೆದ್ಬಿಟ್ಟು ಅದನ್ನ ಹಾಕ್ಬಿಟ್ಟು ವಿಷಲ್ ಮಾಡಿಸಿ. ನೀರ್ ಚೂರ್ ಜಾಸ್ತಿ ಇದ್ರೂನು ತೊಂದರೆ ಇಲ್ಲ. ವಿಷಲ್ ಆಗೋ ಸಮಯದಲ್ಲಿ ಈಗ ಇನ್ನೊಂದ್ ಕಡೆ ಸ್ಟವ್ ಹಚ್ಚಿ ದೊಡ್ಡದೊಂದ್ ಬಾಂಡ್ಲೆ ಇಟ್ಬಿಟ್ಟು ಅದಕ್ಕೆ ಸ್ವಲ್ಪ ತುಪ್ಪವನ್ನ ಹಾಕಿ ಕಾದ ನಂತರ ಜೀರಿಗೆ ಹಾಕಿ ನಂತರ ತೊಳೆದು ಹೆಚ್ಚಿದಂತಹ ಮೆಂತ್ಯ ಸೊಪ್ಪನ್ನ ಹಾಕಿ ಅದು ಮಗ್ಗುವಂತಹ ಸಮಯದಲ್ಲಿ ಬೇಕು ಅಂದ್ರೆ ಬಿಡಿಸಿಟ್ಕೊಂಡಿರುವಂತಹ ಹಸಿ ಬಟಾಣಿಯನ್ನು ಸಹ ಹಾಕಿ ಮೆಂತ್ಯ ಸೊಪ್ಪಿನ ಜೊತೆಗೇನೆ ಬಾಡಿಸಿ. ಹಸಿ ಬಟಾಣಿ ಆಗಿರೋದ್ರಿಂದ ನಾವು ಒಗ್ಗರಣೆಯಲ್ಲೇ ಕೂಡ ಅದನ್ನ ಮಗ್ಗಿಸ್ಕೊಂಡ್ಬಿಟ್ರೆ ಅದು ಚೆನ್ನಾಗಿ ಬೆಂದ್ ಬಿಡತ್ತೆ. ಈಗ ಮೆಂತ್ಯ ಸೊಪ್ಪು ಬಟಾಣಿಯನ್ನ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ ಚಿಟಿಕೆ ಅರಿಶಿನ ಹಾಕಿ ಬಾಡಿಸಿ. ಒಂದು ನಾಲ್ಕರಿಂದ ಐದು ನಿಮಿಷದಲ್ಲೇ ಎಷ್ಟು ಮೆಂತ್ಯ ಸೊಪ್ಪು ತಗೊಂಡಿರ್ತೀವೋ ಅದ್ರ ಕಾಲ್ ಭಾಗ ಆಗುವಷ್ಟು ಅದು ಚೆನ್ನಾಗಿ ಬಾಡಿರತ್ತೆ. ಸ್ಟವ್ ಆಫ್ ಮಾಡಿ ಸ್ವಲ್ಪ ಸಿಮ್ಮಲ್ಲೇ ಮಾಡ್ಕೊಳ್ಳಿ, ಯಾಕಂತಂದ್ರೆ ಕಪ್ಪಾಗ್ಬಿಡುತ್ತೆ ಇಲ್ಲ ಅಂದ್ರೆ ಮೆಂತ್ಯ ಸೊಪ್ಪು. ಈ ಕಡೆ ಕುಕ್ಕರು ತಣ್ಣಗಾದ ನಂತರ ಮುಚ್ಚಳವನ್ನ ತೆಗೆದ್ಬಿಟ್ಟು ಚೆನ್ನಾಗಿ ಮ್ಯಾಶ್ ಮಾಡಿ. ನಾವು ಕಿಚಡಿ ಮಾಡೋದ್ರಿಂದ ಅದು ಎಷ್ಟು ಮ್ಯಾಶ್ ಮಾಡ್ತೀವೋ ಅಷ್ಟು ಟೇಸ್ಟ್ ಇರುತ್ತೆ. ನಂತರ ಈ ಮೆಂತ್ಯ ಸೊಪ್ಪಿನ ಮಿಶ್ರಣ ಏನಿರುತ್ತೆ ಅದಕ್ಕೆ ಈ ಕುಕ್ಕರ್ ಅಲ್ಲಿರುವಂತಹ ಮಿಶ್ರಣವನ್ನ ಹಾಕಿ ಸ್ಟವ್ ಹಚ್ಚಿ ಸಣ್ಣ ಊರಿನಲ್ಲೇನೆ ಕ್ಲೀನಾಗಿ ಕೈಯಾಡಿಸ್ಬಿಟ್ಟು ಅದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪನ್ನ ಹಾಕಿ, ಹುಳಿ ಜಾಸ್ತಿ ಬೇಕು ಅನ್ನೋರು ಆಪ್ಷನಲ್ಲು ನಿಂಬೆ ರಸವನ್ನ ಬೆರೆಸ್ಕೊಳ್ಳಿ. ನೀರು ಕಡಿಮೆ ಆಯ್ತು ಅಂತ ಅನ್ನಿಸ್ತು ಅಂದ್ರೆ ಅದಕ್ಕೆ ತಣ್ಣೀರನ್ನ ಹಾಕಿ ಕುದಿಸ್ಬೇಡಿ, ಅವಾಗ ತುಂಬಾ ಮುದ್ದೆ ಆಗ್ಬಿಡುತ್ತೆ. ಒಂದು ಬೇರೆ ಪಾತ್ರೆಯಲ್ಲಿ ಸ್ವಲ್ಪ ನೀರನ್ನ ಬಿಸಿ ಮಾಡ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿ ಆಫ್ ಮಾಡಿ ಸರ್ವ್ ಮಾಡಿ. ಈಗ ನಿಮ್ಮ ಮುಂದೆ ಮೆಂತ್ಯ ಸೊಪ್ಪಿನ ಕಿಚಡಿ ತಯಾರಾಗಿದೆ. ನಿಜವಾಗ್ಲೂ ತುಂಬಾ ಚೆನ್ನಾಗಾಗುತ್ತೆ. ಮಾಡಿ ನೋಡಿ ಹೇಗಿದೆ ಅನ್ನೋದನ್ನ ನಮ್ಗೆ A I R dot B D V T at Gmail dot ಕಾಮ್ಗೆ ಮೇಲ್ ಮಾಡಿ ನಿಮ್ಮ ಅಭಿಪ್ರಾಯಗಳನ್ನ ತಿಳಿಸಿ.
ದಾದ ಧಾರವಾಡದ ಪೇಡ, ನೀನಿ ನೀ ನೀರ್ದೋಸೆ ಕರಾವಳಿ, ನೀನಿ ನೀ ನಿಪ್ಪಟ್ಟು ಪಿಟ್ಟು, ಮಾಮ ಮಮ ಮಲೆನಾಡ ಪತ್ರೊಡೆ.
ಇದುವರೆಗೂ ಅಡುಗೆ ಆರೋಗ್ಯ, ಅಡುಗೆ ಮಾಡುವ ವಿಧಾನ ಕುರಿತ ಕಾರ್ಯಕ್ರಮ ಕೇಳಿದಿರಿ.
ಸ ಸ ಸ ಶಾವಿಗೆ ಶಾವಿಗೆ.
ಮಾಹಿತಿ ನೀಡಿದವರು ಸೌಮ್ಯ ಅಶ್ವಥ್. ಈ ಕಾರ್ಯಕ್ರಮ ಆಕಾಶವಾಣಿ ಭದ್ರಾವತಿ ಎಫ್ಎಂ ನೂರ ಮೂರು ಪಾಯಿಂಟ್ ಐದು ಮೆಗಾಹರ್ಟ್ಸ್ಗಳಲ್ಲಿ ಪ್ರಸಾರವಾಯಿತು. ಈ ಕಾರ್ಯಕ್ರಮವನ್ನು ಆಕಾಶವಾಣಿ ಭದ್ರಾವತಿ Youtube ನಲ್ಲೂ ಕೇಳಬಹುದು.